Agni, forever on fire.
Police ವಿಚಾರಣೆಗೆ ತಂಡ ಹೊಡೆದಿದ್ದಾರೆ ವರ್ತೂರು ಪ್ರಕಾಶ್. ಚಿನ್ನಾಭರಣ ನಗದನ್ನ ವಾಪಸ್ ಕೊಟ್ಟಿದ್ದಾರೆ ಮಾಜಿ ಸಚಿವರು. ಇಬ್ಬರೂ ಸರ್ಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿ ವಾಪಸ್ ಮಾಡಿದ್ದಾರೆ. ಒಂದು ಮಹಜರಾಗುತ್ತೆ, ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಇರಬೇಕಾಗತ್ತೆ. ನಾಳೆ ದಿನ ಕೊಟ್ಟಿಲ್ಲ ಅನ್ನೋದು ಜೊತೆಗೆ ಅದರ ಪರಿಶೀಲನೆ ಕೂಡ ಆಗುತ್ತೆ. ಒಂದು ಯಾವುದೋ ಒಂದು ಒಡವೆಯನ್ನು ಒಂದು ಒಡವೆ ಅಂಗಡಿ, ಚಿನ್ನದ ಅಂಗಡಿಯಿಂದ ಒಬ್ಬ ಕಳ್ಳ ಕದ್ದುಕೊಂಡು ಹೋದಾಗ ಅದನ್ನು ಪೊಲೀಸರು ಅಕಸ್ಮಾತ್ ಸೀಸ್ ಮಾಡ್ಕೊಂಡು ಬಂದಾಗ ಅದರ ತಪಾಸಣೆ ನಡೆಯುತ್ತೆ. ಒಬ್ಬ ಅಕ್ಕಸಾಲಿಗರನ್ನು ಕರೆಸ್ತಾರೆ ಅಲ್ಲಿಗೆ, ಏನಪ್ಪ ಈ ಚಿನ್ನ ಅಸಲಿನ ನಕಲಿನ ನೋಡು, ವಾಪಸ್ ನಾವು ವಶಪಡಿಸ್ಕೊಂಡಿದ್ವಲ್ಲ ಇದೇನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಹೌದು ಹೌದು ಚಿನ್ನ ಅಸಲಿಯಾಗಿದೆ ಅಂತ ಹೇಳಿದಾಗ ಅದಕ್ಕೊಂದಿಬ್ಬರು ಮೂರು ಸೈನ್ ತಗೊಳ್ತಾರೆ. ಕಾರಣ, ನಾಳೆ ಪೊಲೀಸರ ಮೇಲೂ ಅದು ಬರಬಾರ್ದು, ಯಾರಿಂದ ವಶಪಡಿಸ್ಕೊಂಡು ಅವ್ರ ಮೇಲೂ ಬರಬಾರ್ದು, ಯಾರಿಗೆ ನಾವು ಅದನ್ನು ಕೊಡಬೇಕಲ್ವಾ ಅವ್ರ ಮೇಲೂ ಬರಬಾರ್ದು. ನೋಡಿ, ಮೂರು ಭಾಗ ಇರುತ್ತಲ್ಲಿ. ಒಂದು ಕಡೆ ಸ್ಪಾಟಲ್ಲಿ ಒಬ್ರದ್ದು ಚಿನ್ನ ಇರುತ್ತೆ, ಯಾರೋ ಕದ್ಕೊಂಡು ಹೋಗಿರ್ತಾನೆ, ಅದು ಮತ್ತೆ ಪೊಲೀಸರು ವಶಪಡಿಸ್ಕೊಳ್ತಾರೆ. ವಶಪಡಿಸಿಕೊಂಡಾಗ ಅದರ ಅಸಲಿಯತ್ತನ್ನು ಅಲ್ಲಿ ಪರಿಶೀಲನೆ ಮಾಡ್ತಾರೆ. ಇಬ್ಬರು ಸರ್ಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿ ಅದನ್ನು ವಾಪಸ್ ಪಡೆಯಲಾಗಿದೆ. ಅದನ್ನು ಹೋಗಿ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಿದಾಗ ಅದನ್ನೇ ಈಗ ಪೊಲೀಸರು ಕೊಟ್ಟ ತಕ್ಷಣ ಪೊಲೀಸರು ಬನ್ನಿ ನಿಮ್ದ ಈ ಚಿನ್ನ ಅಂತ ಕೊಟ್ಟುಬಿಡಲ್ಲ, ಕೇಸ್ ಆಗಿರುತ್ತಲ್ಲ. ನ್ಯಾಯಾಧೀಶರ ಮುಂದೆ ಇಡ್ತಾರೆ, ಆ ಒಂದು ವಿಚಾರ ಈ ಥರ ಆಗಿದೆ ಅಂತ ಹೇಳಿ ಅದಕ್ಕೊಂದು ಒಂದು ಶ್ಯೂರಿಟಿ ಬೇಕಾಗುತ್ತೆ. ಇಂಥದ್ದು ಚೆಕ್ ಮಾಡ್ಕೊಳ್ತಾರೆ, ಹೌದು ಇದು ನಮ್ಮದು ಅಂತ ಬಂದಾಗ ಅದನ್ನು ಶ್ಯೂರಿಟಿ ಆಧಾರದ ಮೇರೆಗೆ ಅದನ್ನು ಕೊಡ್ತಾರೆ. ಕೇಸ್ ವಿಚಾರಣೆ ಹಂತದಲ್ಲೇ ಇರುತ್ತೆ. ಒಂದು ವೇಳೆ ಈ ಒಂದು ಚಿನ್ನ ಈ ಮಾಲೀಕರದ್ದಲ್ಲ, ಈ ವ್ಯಕ್ತಿಯದಲ್ಲ ಅಂತ ನ್ಯಾಯಾಲಯಕ್ಕೆ ಎಂದಾದರೂ ಮನವರಿಕೆ ಆದರೆ ಅದೇ ಚಿನ್ನವನ್ನು ಆ ರೂಪ ವಿರೂಪಗೊಳಿಸದ ರೀತಿಯಲ್ಲಿ ಯಾವುದೋ ಒಂದು ನೆಕ್ಲೆಸ್ ಅಂತ ಕೊಟ್ಟಿರ್ತಾರಪ್ಪ, ಆ ನೆಕ್ಲೆಸನ್ನು ನೆಕ್ಲೆಸ್ ರೀತಿಯಲ್ಲೇ ವಾಪಸ್ ಮಾಡ್ಬೇಕು. ಅದನ್ನು ಇಲ್ಲೇನೋ ಕೊಟ್ಟ ತಕ್ಷಣ ಕೋರ್ಟಲ್ಲಿ ಕೇಸ್ ಇತ್ಯರ್ಥ ಆಗೋವರೆಗೂ ಕೂಡ ಅದು 5 ವರ್ಷ ಆಗುತ್ತೋ 7 ವರ್ಷ ಆಗುತ್ತೋ ಅದರ ಮೂಲ ರೂಪವನ್ನು ಅಂದಗೆಡಿಸುವಂತಿಲ್ಲ, ರೂಪಗೆಡಿಸುವಂತಿಲ್ಲ. ಆ ಚಿನ್ನ ಅದು ಹಾರವ ಅದು ಒಂದು ಓಲೆನ, ಮೂಗುತಿನ, ನೆಕ್ಲೆಸ್ಸ ಏನಾದರೂ ಆಗಿರಲಿ, ಲಾಂಗ್ ಚೈನ ಏನಾದರೂ ಆಗಿರಲಿ, ಆ ಸ್ವರೂಪದಲ್ಲೇ ಅದನ್ನು ಇಟ್ಕೊಂಡಿರ್ಬೇಕು ಅವರು. ಆಯಿತು, ಒಂದೆಲ್ಲ ಇತ್ಯರ್ಥ ಆಯಿತು, ಕೇಸೆಲ್ಲ ಖುಲಾಸೆ ಆಯಿತು, ಇನ್ನೇನು ಇಶ್ಯೂ ಇಲ್ಲ ಅಂತ ಹೇಳಿದಾಗ ಅದು ಅವ್ರಿಗೆ ಬಿಟ್ಟಿದಂಥ ವಿಚಾರ. ಕೋರ್ಟಲ್ಲಿ ವಿಚಾರಣೆ ಇರುವಷ್ಟು ಕಾಲವೂ ಕೂಡ ಅದರ ಸ್ವರೂಪವನ್ನು ಯಾರು ಕೂಡ ಬದಲಾಯಿಸುವಂತಿಲ್ಲ. ಅವರು ವಶಕ್ಕೆ ಕೊಟ್ಟುಬಿಡ್ತಾರೆ, ಈ ಅಂಗಡಿ ಮಾಲೀಕರು ಕೊಟ್ಟುಬಿಡ್ತಾರೆ ಅವರು ಶ್ಯೂರಿಟಿ ಎಲ್ಲ ಸಿಕ್ಕಾದ ಮೇಲೆ. ಆದರೆ ಅದನ್ನು ಜತನದಿಂದ ನೀಟಾಗಿ ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ ಕೂಡ ಆ ಮಾಲೀಕರದ್ದಾಗಿರುತ್ತೆ. ಇದರ ಬಗ್ಗೆ DCP Devaraj ಅವರಿಗೆ ಕೂಡ ಮಾಹಿತಿಯನ್ನು ACP Geetha ಅವರು ಕೊಟ್ಟಿದ್ದಾರೆ, ನನಗೆ ಗೀತಾ ಅವರು ಕೊಟ್ಟಿದ್ದಾರೆ. ಜೊತೆಗೆ ವರ್ತೂರು ಪ್ರಕಾಶ್ ಅವರು ಈ ಒಂದು ಒಡವೆಯನ್ನು ಹಿಂದಿರುಗಿಸುವ ವೇಳೆ ಅವರು ಒಂದು ಮಾತು ಹೇಳಿದ್ದಾರೆ, ನೋಡಪ್ಪ ನನಗೆ ಆ ಹೆಣ್ಣುಮಗಳು ಯಾರು ಅಂತಲೇ ಗೊತ್ತಿಲ್ಲ, ನನಗೆ ಯಾವ ಫ್ರೆಂಡ್ ಅವಳು, ನನಗೇನು ಫ್ರೆಂಡ್ ಅಲ್ಲ, ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ. ಪೊಲೀಸ್ ವಿಚಾರಣೆ ಬಳಿಕ ವರ್ತೂರು ಪ್ರಕಾಶ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನು ಪ್ರಶ್ನೆ ಬರ್ತಿದೆ ಅಂದರೆ, ಫ್ರೆಂಡಲ್ಲ, ಗೆಳತಿಯಲ್ಲ, ಸುಳ್ಳು ಸುದ್ದಿ ಅನ್ನೋದಾದರೆ ವರ್ತೂರು ಪ್ರಕಾಶ್ ಅವರು ಬಂದು ಯಾಕೆ ಒಡವೆಯನ್ನು ವಾಪಸ್ ಕೊಡಬೇಕಾಗಿತ್ತು? ಆ ಹೆಣ್ಮಗಳೇ ಕೊಡಬೇಕಾಗಿತ್ತಲ್ವಾ? ವರ್ತೂರು ಪ್ರಕಾಶ್ ಯಾಕೆ ತಂದು ಕೊಟ್ಟರು ಅದನ್ನು? ಏನೂ ಪರಿಚಯ ಇಲ್ಲ ಅಂತ ಹೇಳಿದ್ರೆ, ನನಗೆ 5-6 ತಿಂಗಳ ಹಿಂದೆ ಪರಿಚಯ ಆಗಿದೆ ಅಷ್ಟೇ, ನನಗಾಗಲಿ ನನ್ನ ಮಕ್ಕಳಿಗಾಗಲಿ ಹೆಚ್ಚು ಗೊತ್ತಿಲ್ಲ, ನನ್ನ ಹೆಸರು ಬಳಸ್ಕೊಂಡು ವಂಚನೆ ಮಾಡಿಬಿಟ್ಟಿದ್ದಾಳೆ ಇವಳು. ಜ್ಯುವೆಲ್ರಿ ಶಾಪ್ನವರು 2 ಕೋಟಿ ಮೌಲ್ಯದ ಚಿನ್ನಾಭರಣವನ್ನು ಕೊಟ್ಟಿದ್ದಾರೆ. ಚಿನ್ನದ ಅಂಗಡಿಯವರು ಅದು ಹೇಗ್ರಿ ಅಷ್ಟೊಂದು ಚಿನ್ನವನ್ನು ನನ್ನ ಹೆಸರು ಯಾರೋ ಹೇಳಿದ್ರು ಅಂತ ಕೊಟ್ಬಿಡ್ತಾರೆ ಅವರು? ಯಾಕೆ ಕೊಟ್ಟರು ಅವರು? ನನ್ನ ಹೆಸರು ಇನ್ಯಾರೋ ಹೇಳ್ತಾರೆ, ಕೊಟ್ಬಿಡ್ತಾರಾ? 2 ಕೋಟಿ 3 ಕೋಟಿ ಒಡವೆನ ಕೊಟ್ಬಿಡ್ತಾರೇನ್ರಿ ಯಾರಾದರೂ? ಕೇಳಿದ್ದಾರೆ. ಪೊಲೀಸರ ವಿಚಾರಣೆ ವೇಳೆ ಎಲ್ಲ ಮಾಹಿತಿ ನಾನು ಕೊಟ್ಟಿದ್ದೀನಿ ಅಂಥೇಳಿ ಪೊಲೀಸ್ ವಿಚಾರಣೆ ಬಳಿಕ ವರ್ತೂರು ಪ್ರಕಾಶ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಯುವತಿ ವರ್ತೂರ್ ಪ್ರಕಾಶ್ ಅವರ ಸ್ನೇಹಿತರು ಅಂತೇಳಿ ಪತ್ತಾಯಿತು. 100ಕ್ಕೆ 100 ಯಾವುದೇ ಸ್ನೇಹಿತರು ಅಲ್ಲ, ಫ್ರೆಂಡು ಅಲ್ಲ, 100ಕ್ಕೆ 100 ಸುಳ್ಳು. ನನಗೆ ಒಂದು 5-6 ತಿಂಗಳ ಮುಂಚೆ ನನಗೆ ಪರಿಚಯ ಆಗಿದ್ದು ನಿಜಾನೇ. ಸಾಮಾನ್ಯವಾಗಿ ಒಬ್ಬ ರಾಜಕಾರಣಿ ಅಂದಮೇಲೆ ಬೇಕಾದಷ್ಟು ಜನ ಮನೆಗೆ ಬಂದು ಹೋಗ್ತಾರೆ. ಅದೇ ರೀತಿ ಈ ಹುಡುಗಿ ಕೂಡ ಬಂದೋಗಿದ್ಲು. ನನ್ನ ಹೆಸರನ್ನ ಬಳಸ್ಕೊಂಡು ಬಂಗಾರದ ಅಂಗಡಿಯಲ್ಲಿ ಹೋಗಿ ಬಂಗಾರ ತಗೊಂಡು ಅದನ್ನ ಮಾರಾಟ ಮಾಡಿರ್ತಕ್ಕಂಥದ್ದು ಅದು ತನಿಖೆಯಿಂದ ನನಗೂ ಕೂಡ ಗೊತ್ತಾಗಿದ್ದು. ಅದು ನಾವು ಅದರಲ್ಲಿ ಯಾವುದೇ ರೀತಿಯಾದಂಥ ನಾನು ಇದರಲ್ಲಿ ಇಲ್ಲ. ಹಾಗಾಗಿ ನನ್ನ ಹೆಸರ ಮೇಲೆ ಅವರು ವರ್ತೂರ್ ಪ್ರಕಾಶ್ ನಮ್ಗೆ ಪರಿಚಯ ಅಂತೇಳಿ ಈ ಒಂದು ಒಡವೆಗಳನ್ನು ತಗೊಂಡು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಈ ಸ್ನೇಹಿತರು ವರ್ತೂರ್ ಪ್ರಕಾಶ್ ಸ್ನೇಹಿತೆ ವಂಚನೆ ಪ್ರಕರಣ ಅಂತೇಳಿ ಎಲ್ಲ ಟಿವಿಗಳಲ್ಲಿ ಬಂತು. ಹಾಗಾಗಿ ನನಗೂ ಕೂಡ ಭಾಳ ಮನುಷ್ಯಗೆ ನೋವಾಗೈತೆ. ಪತ್ರಿಕೆಗಳಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಇವತ್ತು ಯಾರೇ ಒಬ್ಬ MLA ಆಗಲಿ ಒಬ್ಬ ಮಿನಿಸ್ಟರ್ ಆಗಲಿ ಮಾರ್ವಾಡಿ ಅಂಗಡಿನಲ್ಲಿ 10 ಗ್ರಾಮ್ ಒಡವೆ ಕೊಡೋದ್ರೆ ಕೂಡ ಯಾರು ಕೊಡಲ್ಲ. ಅಂಥದ್ದು 2 ಕೋಟಿ ರೂಪಾಯಿ ಒಡವೆ ಕೊಟ್ಟವ್ರೆ ಅಂದರೆ ಇದು ನಂಬಕ್ಕೆ ಆಗೋದಿಲ್ಲ. ಹಾಗಾಗಿ ಆಕೆ ಹೋಗಿ ಮಾರ್ವಾಡಿ ಅಂಗಡಿಯನ್ನು ನಂಬಿಸಿ ಈ ಒಡವೆ ತಗೊಂಡಿರ್ತಕ್ಕಂಥದ್ದು. ಇದರಲ್ಲಿ ನಂದು ಯಾವುದೇ ರೀತಿಯಾದಂಥ ಪಾತ್ರ ಇಲ್ಲ. ನಾನು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಹಾಗಾಗಿ ಆಕೆಯಿಂದ ಎಲ್ಲ ರಿಕವರಿ ಮಾಡ್ತಕ್ಕಂಥ ಕೆಲಸ ಮತ್ತು ಇನ್ನೂ ಸುಮಾರು 20 ಕಂಪ್ಲೇಂಟ್ಗಳು ಈ ಆಕೆ ಮೇಲೆ ಬಂದಿರತಕ್ಕಂಥದ್ದು, ಎಲ್ಲ ಹೊಸ ಹೊಸದಾಗಿ ಕೇಸುಗಳು ಕೂಡ.